ತನ್ನ ರುದ್ರ ಪ್ರಚೋದಯಾತ್. ಶ್ರೀ ಮಹಾಗಣಪತಿ ದೇವತಾಭ್ಯಃ ಪೂಜಾಂ ಸಿದ್ಧಿರಸ್ತು. ಓಂ ವಕ್ರತುಂಡ ಹೇಳಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಮಹಾಗಣಪತಿ ದೇವತಾ ಅನುಗ್ರಹ ಪೂಜಾಂ ಕರಿಷ್ಯೆ. ಓಂ ಓಂ ಮಹಾದೇವ ಓಂ ವಿಷ್ಣುಂ ದಾರಂ ತರ್ಪಯಾಮಿ. ಓಂ ದೇವತಾಭ್ಯಃ ಓಂ ತರ್ತುಂ ಪ್ರದಾಯ ಕುಂಕುಮ ದಾರಂ ಸಮರ್ಪಯಾಮಿ. ಓಂ ದೇವತಾಭ್ಯಃ ಓಂ ತರ್ತುಂ ಪ್ರದಾಯ ಕುಂಕುಮ ದಾಮಿ. ನಾನಾ ಕೃಷ್ಣ ನಾನಾ ಪರಿಮಳ ಮಂತ್ರ ಪುಷ್ಪಾಂಜಲಂ ಸಮರ್ಪಯಾಮಿ. ಬನ್ನಿ ರಾಜನಾಯಕ್ ಸರ್. ಓಂ ಸಮರ್ಪಯಾಮಿ. ಓಂ ಮಹಾದೇವತಾ ಪುನಃ ಧೂಪಂ ಸಮರ್ಪಯಾಮಿ. ಡಾಕ್ಟರ್ ಸಂಪತ್ ಕುಮಾರ್ ವಿಷ್ಣುವರ್ಧನ್ ನಮ್ಸ್ಯ ಸಾಂ ನಿಮ್ಮ ಹೇಳಿ. ಡಾಕ್ಟರ್ ವಿಷ್ಣುವರ್ಧನ್ ಸೇವಾ ಸಮಿತಿಯ ಡಾಕ್ಟರ್ ವಿಷ್ಣುವರ್ಧನ್ ಸೇನಾ ಸಮಿತಿ ನಮ್ಸ್ಯ ದೇವರ ಗುಡಿ ಉದ್ಘಾಟನೆ ಸಮಾರಂಭ ಪ್ರಯುಕ್ತ ವಿಶೇಷ ಪೂಜಾಂ ಕರಿಷ್ಯೆ. ಹಲೋ. ಓಂ ತರುಷ್ಟಂ ಪ್ರದಾಯ ಕೃಷ್ಣಾನಂ. ನಿಮ್ಮ ಹೆಸರು ಹೇಳ್ರಿ. ಸಮರ್ಪಯಾಮಿ. ಓಂ ತರುಷ್ಟಂ ಪ್ರದಾಯ ಪರಮೇಶ್ವರ ಮಹಾದೇವತಾಭ್ಯಃ ಪೂಜಾಂ ನಮಃ. ಓಂ ವಿಘ್ನರಾಜಾಯ ನಮಃ. ಓಂ ಗೌರೀಪುತ್ರಾಯ ನಮಃ. ಓಂ ಗಣೇಶ್ವರಾಯ ನಮಃ. ಓಂ ಸ್ಕಂದಾಯ ನಮಃ. ಓಂ ಗಜಕರ್ಣಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ನಮಃ. ಓಂ ಧೂಮಕೇತಾಯ ನಮಃ. ಓಂ ಸರ್ವಷ್ಟಪ್ರದಾಯ ನಮಃ. ಓಂ ಶಿವಾಯ ನಮಃ. ಓಂ ಮಹೇಶ್ವರಾಯ ನಮಃ. ಓಂ ಶಂಭುವಾಯ ನಮಃ. ಓಂ ಪಂತೆ ಓಂ ಸಹನಾ ಭವತಂ ಸಹನಾ ಗುಣತ್ವಂ ಸಹ ವೀರಂ ಕರವಾವಯಂ ತೇಜಸ್ವಿನಾಮಧೀತಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತೆ. ಅಗ್ನಿರ್ವಾ ಅಪಾಮಾಯತನಂ ಆಯತನವಾನ್ ಭವತೆ. ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತೆ. ರಾಧ ಓಂ ಏವಂ ವೇದ ಯೋಪಾಮಾಯತನಂ ವೇದ ಆಯತನವಾನ್ ಭವತಿ ಅಗ್ನಿರ್ವ ಅಪಾಮಾಯತನಂ ಆಯತನವಾನ್ ಭವತಿ ಏವಂ ವೇದ. ಓಂ ನಮಃ ಶಿವಾಯ ನಮಃ. ಓಂ ಮಹಾಗಣಪತಿಯೇ ನಮಃ. ಓಂ ಇಷ್ಟಂ ಮನಿಷಾಣ ಸರ್ವಂ ಮನಿಷಾಣ ಘಾತುಂ ದೃಷ್ಟಿದೋಷಂ ಪರಿಹಾರಾರ್ಥಂ ದೇವತಾ ಪೂಜಾಂತೆ. ಓಂ ಸಿದ್ಧಿರಸ್ತು. ಅಲ್ಲಿ ಮುಂದೆ ಕರ್ಪೂರ ಹಾಕ್ಬಿಟ್ಟು ಹೊಡೆದ್ಬಿಡಿ. ಅದೇ ಹೊಡೀರಿ. ಈ ಕಡೆ ತಿರ್ಕೊಳ್ಳಿ, ವಿಷ್ಣುವರ್ಧನ್ ಕಡೆ ತಿರ್ಕೊಳ್ಳಿ, ಸ್ವಲ್ಪ ಮುಂದಕ್ಕೆ ಹೋಗಿ. ಹೊಡೀರಿ ಜೋರಾಗಿ. ಇನ್ನೊಂದು ಏಟು ಹೊಡೀರಿ. ಆಪ್ತಮಿತ್ರ ವಿಷ್ಣುವರ್ಧನಿಗೆ ಜೈ, ವಿಷ್ಣುವರ್ಧನಿಗೆ. ಓಂ ತರಸ್ತುಂ ಪ್ರದಾನಂದೇ ಮಹಾದೇವತಾಭ್ಯಂತೆ ನಮಃ ರಾಜಾಧಿರಾಜಾಯ ಶ್ರೀಮೈಶ್ರವಣಾಯ ದಾತ. ಓಂ ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಸಾ ಮೆಂಕ ಮಂಕ ಮಗಾಮಯಂ ಕಾಮೇಶ್ವರ ವೈಶ್ರವಣಾಯ ದಾತು. ವಿಷ್ಣುವರ್ಧನಿಗೆ ಜೈ, ಜೈ ವಿಷ್ಣುವರ್ಧನಿಗೆ, ರಾಮಾಚಾರ್ಯ ವಿಷ್ಣುವರ್ಧನಿಗೆ, ಆಪ್ತಮಿತ್ರ ವಿಷ್ಣುವರ್ಧನಿಗೆ ಜೈ, ನಗರ ಸಿಂಹ ವಿಷ್ಣುವರ್ಧನಿಗೆ, ಸಿಂಹಾದಿ ಸಿಂಹ ವಿಷ್ಣುವರ್ಧನಿಗೆ, ನಗರ ವಿಷ್ಣುವರ್ಧನಿಗೆ, ವಿಜಯಗೀತೆ ವಿಷ್ಣುವರ್ಧನಿಗೆ, ದಾದಾ ವಿಷ್ಣುವರ್ಧನಿಗೆ, ಸಮ್ರಾಟ್ ವಿಷ್ಣುವರ್ಧನಿಗೆ, ಸರಸ್ವತಿ ವಿಷ್ಣುವರ್ಧನಿಗೆ.
ಬಾರಣ್ಣ ಬರ್ರಿ ಬರ್ರಿ, ಇಲ್ಲಿ ಒಂದು ನಿಮಿಷ ಬರೋಣ ಬರ್ರಿ, ಬಾರಣ್ಣ ಬರ್ರಿ ಬರ್ರಿ ಬರ್ರಿ, ನಿಮ್ಗೆ ವೇಟ್ ಮಾಡ್ತಿರೋದು ಅಣ್ಣ, ಬರ್ಬೇಕು ಬರ್ರಿ ಬರ್ರಿ ಬರೋಣ. Birthday to you, happy birthday to you.
Hello hello.
ಆಚಾರ್ಯ ಬನ್ನಿ.
ನನ್ನ ಹೆಸರು ಸರವಣ ಪಿ ಅಂತ, ವಿಷ್ಣುವರ್ಧನ ಸೇನಾ ಸಮಿತಿಯ ರಾಜ್ಯಾಧ್ಯಕ್ಷರು.
ಮೊದಲಿಗೆ ಎಲ್ಲ ಕನ್ನಡ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಒಂದು ರಾಜ್ಯೋತ್ಸವ ಸೆಲೆಬ್ರೇಟ್ ಮಾಡಬೇಕಂದ್ಬಿಟ್ಟು, ಆಚರಣೆ ಮಾಡಬೇಕಂತ. ಇನ್ನೊಂದು ಬಂದ್ಬಿಟ್ಟು
ಲೇಡೀಸ್ ಹಾಕಿದ್ದು.
ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಅಣ್ಣನಿಗೆ ಕರ್ನಾಟಕ ರತ್ನ ಅಂತ ಘೋಷಣೆ ಮಾಡಿರಲ್ವ, ಆ ಸಂಭ್ರಮ ಬರಬೇಕು ಅಂದ್ಬಿಟ್ಟು ಈ ಒಂದು ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಾರೆ.
ಸರ್, ಕನ್ನಡ ರಾಜ್ಯೋತ್ಸವ ಅಂದ್ರೆ ಅವತ್ತು ನವೆಂಬರ್ 1 ಸುಮಾರು ಜನ ಆಚರಣೆ ಮಾಡ್ತಾರೆ. ಅದು ಬಿಟ್ರೆ ಕನ್ನಡದ ಬಗ್ಗೆ ಬೇರೆಯವರು ತಿಳಿಸಲ್ಲ. ನೀವೇನ್ ಮೆಸೇಜ್ ಕೊಡಕ್ ಇಷ್ಟಪಡ್ತೀರಾ?
ನಾನೇನು ಹೇಳ್ತೀನಿ ಅಂದರೆ, ಎಲ್ಲರೂ ಇಲ್ಲಿ ಬೆಂಗಳೂರಲ್ಲಿ ಯಾರು ಬಾಳ್ತಾರೋ, ತಮಿಳಿಯನ್ಸ್ ಆಗಿರ್ಬೋದು, ತೆಲುಗು ಆಗಿರ್ಬೋದು, ನಾರ್ತ್ ಇಂಡಿಯನ್ಸ್ ಆಗಿರ್ಬೋದು, ಏನಾಗಿರಲಿ, ಆಚೆ ಕಡೆ ಮಾತಾಡ್ಬೇಕಾದ್ರೆ ಅವ್ರು ಕನ್ನಡ ಮಾತಾಡಬೇಕು. ಕನ್ನಡ ಕಡ್ಡಾಯವಾಗಿ ಕಲಿಬೇಕು. ಮನೇಲಿ ಅವ್ರ ಭಾಷೆ ಮಾತಾಡ್ಕೊಳ್ಳಿ. ಈ ಥರ ಅವ್ರಿಗೆ ಅದು ಬರಬೇಕು. ನಮ್ಮ ನಾಡು ಇದು, ನಾವಿಲ್ಲಿದ್ದೀವಿ, ನಾವಿಲ್ಲಿ ಅನ್ನ ತಿಂತಾ ಇದ್ದೀವಿ, ನಾವಿಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಅವ್ರಿಗೆ ಬರಬೇಕು ಆ ಭಾವನೆ. ಆ ಭಾವನೆ ಇವಾಗ ಏನಾಗ್ಬಿಟ್ಟಿದ್ರೆ ನಾವು ಫೋರ್ಸಿಬಲಿ ಬರ್ಸ್ತಾ ಇದೀವಿ ಅವ್ರಿಗೆ. ಓಕೆ, ಕೆಲವರು ಈ ನಾರ್ತ್ ಇಂಡಿಯನ್ಸು ಎಲ್ಲ ಏನು ಗೊತ್ತಾ, ಆವಾಗಿಂದ 30 ವರ್ಷ 40 ವರ್ಷ ಇದ್ದಾರಲ್ವ, ಅವರೆಲ್ಲ ಕನ್ನಡಕ್ಕೆ ಕನ್ನಡಿಗರಿಗಾದ್ರೆ ಅವರೇ ಕನ್ನಡ ಜಾಸ್ತಿ ಇದು ಮಾಡ್ತಾರೆ. ಬಟ್ ಈಗ ನಾರ್ತ್ ಇಂಡಿಯನ್ಸ್ ಬರೋದ್ರಿಂದ ಅವ್ರಿಗೆ ಏನೋ ಒಂದು ಉಡಾಫಿ, ಏನು ಕಲಿಯೋದು ಅನ್ನೋ ಥರ. ಅದು ನಿಜ ಅಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಪರ ಸಂಘಟನೆಗಳೆಲ್ಲ ಎಲ್ಲ ಸೇರಿ ಇದ್ರ ವಿರುದ್ಧ ಒಂದು ಹೋರಾಟ ಮಾಡ್ತೀವಿ ಅಂತ.
ಸರ್, ಹೊರ ರಾಜ್ಯ.